Hi hello ನಮಸ್ತೆ ಎಲ್ಲರಿಗೂ Sisters kannada Vlogsಗೆ ಸ್ವಾಗತ. ಸೊ ನೋಡಿ,
ಹಾಯ್, ನಾವು ಉಣ್ಣಕ್ಕೆ ಹೋಯ್ತಾ ಇದ್ದೀವಿ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ Sisters kannada Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು Raksha Bandhan ಆಗಿರೋದ್ರಿಂದ ಎಲ್ಲರಿಗೂ ಹ್ಯಾಪಿ Raksha Bandhan. ಹಾಗೆ ಇವತ್ತು ನಮ್ಮ ಆಂಟಿ ಮನೇಲಿ ಕತೆ ಓದಿಸ್ತಾ ಇದ್ರು. ಸೊ ನಾನು ಹೋಗೋಕ್ಕಾಗಿರಲಿಲ್ಲ. ಅದರದ್ದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನೋಡ್ಕೊಂಬನ್ನಿ. ಹಾಗೆ ಇವತ್ತು Raksha Bandhan ಆಗಿರೋದ್ರಿಂದ ನನ್ನ ನನ್ನ ಮಗಳ ಕೈಲಿ ಅವ್ರ ಅಣ್ಣಂಗೆ ರಾಖಿ ಕಟ್ಟಿಸ್ತಾ ಇದ್ದೀನಿ. ಸೊ ಆ ರಾಖಿನ ನಾನೇ ನನ್ನ ಕೈಯಾರೆ ಮಾಡಿದ್ದೀನಿ, ಹೇಗಿದೆ ಅಂತ ತೋರಿಸ್ತೀನಿ. ಸೊ ಹಾಗೆ ಹೇಗಿದೆ ಅಂತ ಅಂದ್ಬಿಟ್ಟು ಪ್ಲೀಸ್ comment ಮಾಡಿ ತಿಳಿಸಿ. ಒಂದು ನಿಮಿಷ ನೋಡಿ, ಒಂದು ನಿಮಿಷ ರೀ ತೋರಿಸ್ತೀನಿ ಕ್ಲೀನಾಗಿ. ಸೊ ನೋಡಿ, ನಾನೇ ನನ್ನ ಕೈಯಾರೆ ಮಾಡಿರೋದು. ಸೊ ನನ್ನ ಮಗಂಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅವನು ಅಂತ. ಸೊ ನಾನೇ ನನ್ನ ಕೈಯಾರೆ ಮಾಡಿರೋದಕ್ಕೆ ನಾನು ತುಂಬಾ ತುಂಬ ಖುಷಿ ಆಗ್ತಿದೆ. ಪ್ರತಿ ವರ್ಷವೂ ಹೀಗೆ ನನ್ನ ಕೈಯಾರೆ ನಾನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಯಾರೋ ಬೇರೆಯವ್ರು ಮಾಡಿರೋದನ್ನ ತಂದು ಕಟ್ಟೋದಕ್ಕಿಂತ ನನ್ನ ಕೈಯಾರೆ ನನ್ನ ನನ್ನ ಮಗಂಗೋಸ್ಕರ ನಾನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಆ ರಾಖಿ ಹೇಗಿದೆ ಅಂತ ಅಂದ್ಬಿಟ್ಟು ಪ್ಲೀಸ್ comment ಮಾಡಿ ತಿಳಿಸಿ. ಹೋಗೋಣಮ್ಮ. ಸೊ ಈಗ ನಾನು ನನ್ನ ಮಗಳು ಇಬ್ಬರೂ ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ವಿ. ಅವು ಹೋದ ವರ್ಷ ನಾನು ಇಲ್ಲೇ ಕರೆಸ್ಕೊಂಡು ಮಾಡಿದೆ ಸ್ವೀಟೆಲ್ಲ ಮಾಡಿ, ಬಟ್ ಈ ವರ್ಷ ಬರೋ ಹಾಗಿಲ್ಲ, ನಮ್ಮ ಮನೇಲಿ ಸೂತ್ಕ ಆಗಿದೆ. ಸೊ ಹಾಗಾಗಿ ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಏನೇನು ಮಾಡ್ತೀವಿ, ಹೇಗೆ ನನ್ನ ಮಗಳ ಕೈಲಿ ರಾಖಿ ಕಟ್ಟಿಸ್ತೀನಿ, ಆ ಪೂಜೆ ಮಾಡಿಸ್ತೀನಿ, ಅದನ್ನೆಲ್ಲ ವೀಡಿಯೋ ಮಾಡ್ತೀನಿ. ಹಾಗೆ ಪ್ಲೀಸ್ ಈ video ಇಷ್ಟ ಆಯಿತು ಅಂದರೆ ಪ್ಲೀಸ್ like ಮಾಡಿ, shear ಮಾಡಿ, ಹಾಗೆ comment ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. please subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಹಾಗೆ ಸರಿ ಹೋಗೋಣ ಇವಾಗ. ನನಗೆ ಇದು video ಹಾಕ್ತೀನಿ ನಮ್ಮಮ್ಮ ಮನೆಗೆ ಹೋಗೋ ಅಷ್ಟರಲ್ಲಿ, ಆ video ನೋಡ್ಕೊಂಬನ್ನಿ. ನಾನು ಮತ್ತೆ ಸಿಗ್ತೀನಿ, ಬಾಯ್. ಸರಿ ನೋಡಿ, ನಮ್ಮ ಮಗಳದ್ದು ಔಟ್ಫಿಟ್ ನೋಡಿ. ಹಾಯ್ ಮಾಡು ಮಗನೇ, say hi, say hi baby. ಮಾಡಲ್ಲ? ಸರಿ ಹೋಗೋಣ ಹೋಗೋಣ. ನನ್ನ ಮಗಳು ಆಚೆ ಹೋಗ್ಬೇಕು ಅಂದರೆ ರೆಡಿಯಾಗಿ ನಿಂತಿರ್ತಾಳೆ. ಸೊ ಹೋಗೋಣ ಬನ್ನಿ, ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಈಗ ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಷಣ್ಮಾತ್ಮನ ಕತೆ ಮಾಡಿಸ್ತಾ ಇದ್ದಾರೆ. ಸೊ ನಾವೆಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಬರಕ್ ಆಗ್ತಾ ಇಲ್ಲ. ನಾನು, ನಮ್ಮಮ್ಮ, ನಮ್ಮ ಮನೆಯವ್ರು ಹೋಗ್ತಾ ಇದ್ದೀವಿ. ನನ್ನ ಮಗ ಸ್ಕೂಲ್ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಕರ್ಕೊ ಬರ್ತಾರೆ. ಬನ್ನಿ ಹೋಗೋಣ. ಹಾಯ್ ಹೇಳು, ಹಾಯ್ ಹೇಳು.
ಹಾಯ್, ನಾವು ಉಣ್ಣಕ್ಕೆ ಹೋಯ್ತಾ ಇದ್ದೀವಿ ಈಗ.
ಗಾಡಿ ಎತ್ತು ನೋಡಿ ಹೆಂಗ್ ದಾ ಇದಾಗಿ ಮಾತಾಡ್ತಾರೆ. ಪೂಜೆಗೆ ಹೋಗ್ತಿದ್ದೀವಿ ಅನ್ಲಿಲ್ಲ, ಉಣ್ಣಕ್ಕೆ ಹೋಗ್ತಾ ಇದೀವಿ ಅಂತಾರೆ. ನಮ್ಮಮ್ಮನವ್ರು ರೆಡಿಯಾಗಿ ಬಂದರು. ಹಾಯ್ ಫ್ರೆಂಡ್, ಹಾಂ ಹೇಳ್ಬಿಟ್ಟೆ ಹೋಗ್ತಾ ಇದ್ದಾರೆ ನಮ್ಮಮ್ಮ ಫಾಸ್ಟಾಗಿ. ಸರಿ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಪೂಜೆ ಹೆಂಗೆ ಮಾ ಹೆಂಗೆ ಮಾಡ್ತಾರೆ ಎಲ್ಲ ಪೂಜೆ ಮಾಡೋದು ಎಲ್ಲ ತೋರಿಸ್ತೀನಿ. ಮಾತ್ರ ಗಾಡೀಲಿ ಹೋಗ್ತಾ ಇದ್ದಾರೆ, ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಏ ಆಟೋ ಕೇಳು.
ಹೆಲ್ಮೆಟ್ ಇನ್ನೊಂದು ಐತೆ ತಾನೆ. ಈಗ ಆಟೋ ಸಿಕ್ತು. ನಾನು ನಮ್ಮಮ್ಮ ಹೋಗ್ತಿದೀವಿ. ನಮ್ಮ ಮನೆಯವ್ರ ಗಾಡೀಲಿ ಹೋದ್ರು. ಬನ್ನಿ ಹೋಗೋಣ. ಬಂದ್ವಿ ನಮ್ಮ ಆಂಟಿ ಮನೆ ಹತ್ರ. ಬನ್ನಿ, ನಮ್ಮ ಮನೆಯವ್ರು ಆಗ್ಲೇ ಬಂದಿದ್ದಾರೆ, ನೋಡೋಣ ಬನ್ನಿ.
ಇಲ್ಲಿ ನಮ್ಮ ಆಂಟಿ ಒಬ್ರಿಗೆ ಪೂಜೆ ಮಾಡ್ತಿದ್ರಲ್ಲ, ಅವ್ರಿಗೆ ಮೈ ಮೇಲೆ ಶನಿಮಾತ್ಮ ದೇವ್ರು ಬಂದಿತ್ತು. ಸೊ ಹಾಗೆ ಇನ್ನೊಬ್ರಿಗೆ ನಮ್ಮ ಆಂಟಿ ಮನೆ ದೇವರು ಹೆಣ್ಣು ದೇವರು ಮೈ ಮೇಲೆ ಬಂದಿತ್ತಂತೆ. ಸೊ ಅದು ಇದೆ video ನೋಡಿ.
ಇದ್ದಾನಂತೆ ಇದೇ ಸಮಯಕ್ಕೆ ಗಗನ ಮಾರ್ಗದಲ್ಲಿ ಬರುವ ಶನಿರಾಜ ಕೇಳಿದನಿ ಮಾತಾ, ಗರ್ವದಿ ಮೆರೆವ ಅರಸನ ಗರ್ವ ಭಂಗ ಮಾಡಲು ತಾನಾಗ. ಆಹಾ, ಸರ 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 ಇಳಿ ಆರೆಂಬುದ ತೋರಲು ಬದನ. ಸಭಾ ಮಹಾಭಾಗದಲ್ಲಿ ಸರ್ರನೆ ಬಂದು ಇಳಿದಿದ್ದಾನೆ ತೇಜೋ ರಾಶಿಯಾದಂತಹ ಸೂರ್ಯ ಛಾಯಾ ಸಂಜಾದಂತಹ ಮಹಾನುಭಾವ. ಹಾಕ್ತಾವ್ರಪ್ಪ, ಹಾಕ್ತಾವ್ರ, ಹಾಕ್ತಾರೆ, ಹಾಕ್ತಾವ್ರಮ್ಮ, ಹಾಕ್ತಾವ್ರಮ್ಮ, ಹಾಕ್ತಾವ್ರ, ಹಾಕ್ತಾವ್ರ, ಹಾಕಿ ಸ್ವಾಮಿ. ಆ ಶನೇಶ್ವರನ ಪ್ರತ್ಯಕ್ಷವಾಗುವುದನ್ನು ಕಂಡು ಸಭೆರೆಲ್ಲರೂ ಸಹ ಮೂರ್ಛಿತರಾಗಿ ಬಿದ್ದಿದ್ದಾರೆ. ಆ ವೇಳೆಗೆ ಸರಿಯಾಗಿ ಮಹಾರಾಜ ಅದಾವ ಹಿರಿಯವನೆಂತ ಜರಿದವನೆನ ರಮಿಸುತನು ಕಾಲ ಭೈರವನ ಪ್ರಿಯ ಭಕ್ತನೋ ಕರ್ಮ ಫಲ ಪ್ರದಾತ ಖ್ಯಾತಿಯ ಶನೇಶ್ವರ. ದುರಹಂಕಾರಿ ಸ್ವಲನು ಎಂದು ಜನಿದೆಯಲ್ಲ ಅವನೇ ಆರಮಿಸುತ್ತಾನೆ ಆ ಕರ್ಮ ಫಲಪ್ರದಾತನಾದಂತಹ ಶನೇಶ್ವರ. ಹಾಗಂದೊಡನೆ ವಿಕ್ರಮ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುತ್ತಾ ಕೇಳ್ತಾ ಇದ್ದಾನೆ, ದೇವ ನನ್ನ ಸರ್ವ
ಅವ್ರ ಸಮ್ಮಾನ ನಿನ್ಗೆ ಏನ್ ಬಿಡುಗಡೆ ಮಾಡ್ಕೊಡ್ಬೇಕು ನಮ್ಮ ಅಣ್ಣ, ನಾವೆಲ್ಲ ಸೇರ್ ಮಾಡ್ಕೊಡ್ತೀವಿ.
ಮಾಡ್ಕೊಡ್ಬೇಕಣ್ಣ. ನನ್ನ ಅನ್ಯಾಯ ಮಾಡ್ಬಾರ್ದು, ನೀನ್ ನೋಡ್ಕೋಬೇಕು, ನನ್ನ ಮಗಳು ದಾರಿ ತೋರಿಸ್ಬೇಕು.
ನಮ್ಮ ಅಪ್ಪನ ಮನೆ ತಾಯಿ ಅಂತ ಕರ್ದಲ್ಲ, ಇವತ್ತು ಬಂದಿದ್ದೀನಿ, ಇವತ್ತೇ ಹೋಗು. ನಾನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಮಾಡ್ತೀನಿ.
ಅವರಪ್ಪನ ಮನೆ ಹೆಣ್ಣು ದೇವರು, ಅಮ್ಮ ಅಜ್ಜಿ ಮನೆ ದೇವರು.
ನಿನಗೇನ್ ಕೊಡ್ಬೇಕು, ನಿನಗ್ ನೆಮ್ಮದಿ ನಾನ್ ಕೊಡ್ತೀನಿ.
ನಮ್ದು
ಅಲ್ಲ, ವೈಟ್ ಇದು ಮಾಡ್ದ, ವೈಟ್ ಐತಲ್ಲ ಸ್ವಾಮಿ, ಐತೆ.
ಏನ್ ಕೊಡೋಣ?
ನಿಂಬೆಹಣ್ಣು ಕೊಡ್ರಿ ಇಲ್ಲಿ.
ಅಲ್ಲ ಕಣವ, ನಾ ಮಾಡಿ ತೃಪ್ತಿ ಆಯ್ತಾ? ನಾನ್ ಮಾಡಿ ತೃಪ್ತಿ ಆಯ್ತವ? ನನ್ ತೃಪ್ತಿಯಾಗಿ ಮಾಡಿದ್ದೀನ ನನ್ನ ಮಗಳು.
ಅಣ್ಣಗೆ
ಸರ್ ಸ್ವಲ್ಪ ಅಲ್ಲಿ ಇದು ಮಾಡಿ.
ಅರ್ಶಿನ ಕುಂಕುಮ ಹೂವು ಕೊಡು ಒಂಚೂರು.
ಅಲ್ಲೊಂಚೂರು ಹೂವು ಕೊಡಪ್ಪ. ಯಾವ್ದು
ಅನ್ನನೇ ಕೊಡ್ಸು.
ಇವಾಗ ಮಾಡ್ಕೊಡ್ರಿ.
ಗೋವಿಂದ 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 ಹರ ಹರ ಮಹಾದೇವ ಶಂಭೋ ಶಂಕರ. ಮಾಡಿದರೆ ಅನ್ನ ನೀರಿಗಾಗಿ ದಾರಿ ಮಾಡಿಕೊಡ್ತೇನೆ ಎಂದಿದ್ದೆ. ಈಗ ನನ್ನ ಮಾತನ್ನು ನಾನು ಉಳಿಸಿಕೊಳ್ಳಬೇಕಾಗಿದೆ ಅಂತ ಹೇಳಿ ಚಂದ್ರಸೇನ ಮಹಾರಾಜ
ಐತೆ ನೋಡಮ್ಮ.
ಅಂತ ಆರಂಭಿಸಿದ.
ದೇವ್ರ ಮನೆ ಒಬ್ಬರೇ ಮಾಡಿ, ನೀವು ಒಬ್ಬರೇ ಹೋಗಿ.
ಚಂದ್ರಶೇಖರ ಮಹಾರಾಜನ ಮಗಳಾದ ಎಲ್ಲರೂ ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ, ಪೂಜೆ ಪೂಜೆ
ನೀವೆಲ್ಲ ಅಕ್ಷತೆ ಹೂವು ಹಾಕಿ,
ಎಲ್ಲ ಅಕ್ಷತೆ ಅಂತ ಹಾಕ್ರಮ್ಮಿ.
ಮಾಡಿ, ಎಲ್ಲರೂ ಅಕ್ಷತೆ ಹಾಕಿ.
ನೀನು ಅಲ್ಲಿ ಆಚೆ ಕಡೆ ಸೂರ್ಯನಿಗೆ.
ಎಲ್ಲಿ ನೋಡಿದ್ರೆ ದೀಪಗಳ ಜ್ಯೋತಿ ತಾನು ತಾನಾಗಿ ಹತ್ತಿ ಉರಿತಿರುವಾಗ ನಾನು ರಾಣಿನಾ ಇಲ್ಲ ನೀವು ರಾಣಿ ನನಗೆ? ಏ ದಾಸಿಯರೇ, ಈಗಲೇ ಹೋಗಿ ಅಪ್ಪಣೆ ಕೊಟ್ಟಿದ್ದಾರೆ, ಆ ಪುಣ್ಯಾತ್ಮನ ಕರ್ತನ್ನಿ. ಕುಂಟನಾಗಲಿ ಕೂಡನಾಗಲಿ ದರಿದ್ರವನಾಗಲಿ. ವಿಕ್ರಮರಾಜ ಹೇಳಿದ, ಡೈಲಿ ರಾಮಣ್ಣ ಬಂದು ಹೇಳಿದ, ಸ್ವಾಮಿ ನಿಮ್ಮನ್ನ ರಾಜಕುಮಾರಿ ಆಸೆ ಪಡ್ತಾ ಇದ್ದಾರಂತೆ, ಪದ್ಮಾವತಿಯ ಮಂದಿರಕ್ಕೆ ಹೋಗಿ ಬನ್ನಿ, ಪದ್ಮಾವತಿಯ ಮಂದಿರಕ್ಕೆ ಹೋಗಿ ಬನ್ನಿ ಎಂದ ಕೂಡಲೇ ವಿಕ್ರಮರಾಜ ಗಡ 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 ನಡುಗಿ ಹೋಗಿಬಿಟ್ಟ. ಹೇ ಶನೇಶ್ವರ.
ನಮ್ಮ ಆಂಟಿ ಮನೆ ಕೆಳಗಡೆನೇ ಊಟಕ್ಕೆಲ್ಲ ಕೊಟ್ಟಿದ್ರು, ಹಾಗೆ ರೆಡಿ ಮಾಡ್ತಾಯಿದ್ರು.
ಯಶ ಕ್ವಾಣ ಅವನು.
ಐಶಾ, ಅಮ್ಮ ಮಾಡ್ಬಿಟ್ರೆ.
ಎಲ್ಲ ಎಮ್ಮೆನ ಕದ್ರ ತಂಗಿ. Hi hi.
ಆ ಬೆಳಗಿನ video ನೋಡಿದ್ರಿ ಅಲ್ಲ, ಈಗ ನಮ್ಮಮ್ಮ ಮನೆಗೆ ಬಂದಿದ್ವಿ ನಾನು, ನಮ್ಮ ಯಜಮಾನ, ನನ್ನ ಮಗಳು. ಸೊ ಹಾಗೆ ನನ್ನ ಮಗಳ ಕೈಲಿ ನನ್ನ ಮಗನಿಗೆ ರಾಖಿ ಕಟ್ಸೋಕ್ಕೆ ಅಂತ ನೋಡಿ ಎಷ್ಟು ತರಲೆ ಆಡ್ತಾನೆ ನನ್ನ ಮಗನು, ಒಂದು ಹತ್ರ ಹೇಳಿದ ಹತ್ರ ಕೂತ್ಕೊಳ್ಳೋದಿಲ್ಲ. ಸೊ ಹಾಗೆ ಹೇಗಿದೆ ಏನು ಅಂತ ಅಂದ್ಬಿಟ್ಟು comment ಮಾಡಿ, ಹಾಗೆ ನನ್ನ ಮಗಳಿಗೆ ನನ್ನ ಮಗನಿಗೆ ಆಶೀರ್ವಾದ ಮಾಡಿ.
ದೀಪ
ಗಾಳಿ ಇಲ್ಲಿವರೆಗೂ
ಧನು ಹಿಂದಕ್ಕೆ ಹೋಗಪ್ಪ ಒಂಚೂರ, ಬರೀ ಕಾಲ್ ಇಲ್ಲ ಆ ಕಡೆ ಕೊಟ್ಟೋಗ್ಬಿಡು.
ನೋಡೋದಾಗೈತೆ. ಫ್ಯಾನ್ ಕಮ್ಮಿ ಮಾಡಕ್ಕಾಗಲ್ಲ, ಬಾಗಿಲು ತಗೊಂಡ ಫ್ಯಾನ್ ಕಮ್ಮಿ ಮಾಡಿ ಹೋಗ್ಲಿ ಬಿಡ್ರಿ.
ಬರ ಯಶು ನೀನು.
ತಲೆ ಮೇಲೆ ಕ್ಲೀನಾಗಿ ಕುಡಿಸ್ಕೊಳ್ಬೋಣ ಮಧ್ಯಕ್ಕೆ ಮಧ್ಯಕ್ಕೆ ಕುಡಿಸ್ಕೊ.
ಹಾ, ಎತ್ತ ತಲೆನ ಯಶು.
ನೀನ್ ಹಂಗೆ ಕುತ್ಕೋತೀನಿ, ಅವರೇ ಬರ್ತಾರೆ.
ಚಿನ್ನ ಅದು ಶಿಷ್ಯ ಶಿಷ್ಯ ಓ ಶಿಷ್ಯ ಸೇಟು ಫಿಗರ್ ಹತ್ರ ಕಟ್ಟಿಸ್ಕೊಂಡ
ಅಲ್ಲಿ ಕರಿತಾ ಇಲ್ಲ ಪಿಯಪ್ಪ. ತಂಗಿ ಅವಳಲ್ವ ಅವಳ ಮೇಲೆ?
ಅಯ್ಯೋ ಅಕ್ಷತೆ ಇಲ್ವಾ ರೀ? ಎತ್ತು ರೀ, ಅಳ್ಳಾಡಿಸ್ತಿಯಲ್ಲ.
ಸೌಂಡು.
ಎತ್ತು ಅವಳು ನೋಡವಳು.
ಅಕ್ಷತೆ ಬೇಕೇನಮ್ಮ?
ಹ್ಞೂ ಅಕ್ಷತೆ ಬೇಕಿತ್ತು.
ಚಿನ್ನಮ್ಮ
ಅಕ್ಷತೆನೇ ಇಲ್ಲ, ಒಂದು ಬಿಡಿ ಹೂವನ ಏನಾದ್ರು ಕೊಡು ಸಾಕು.
ಇದಲ್ಲ ಕಣವ.
ಹಿಂಗ್ ಇಟ್ಕೋ ತಟ್ಟೆ.
ಚಿನಿ ಇಲ್ಲಿ ನೋಡ್ರ. ಓಯ್ ಯಶೋ, ಅಕ್ಕ ಅವನು ಉಫ್ ಅಂತವನೆ.
ಯಶು ಹಂಗೆ ನೋಡು, ಅಲ್ಲಿ ನೋಡು, ಓವರ್ ಆಡ್ಬೇಡ.
ಓಸತಿನೂ ಹಂಗೆ ಮಾಡಿದ್ಯಾ?
ನಾನೇ ಮಾಡ್ತಾ ಇದ್ದೀನಿ ಅನ್ಕೊಂಡೆ.
ಉಫ್ ಅನ್ಬಾರ್ದು.
ಅದೇನ್ ಬುದ್ಧಿ ಕಲಿತಿದ್ಯಾ ಒಳ್ಳೆ. ಇರೋ ಇರೋ ಮಕ್ಕ. ಹ್ಮ್ ಬರಪ್ಪ, ಅವಳು ಕಟ್ಟು ಹಿಡ್ಕೊಳವ. ಚೂರ್ ಇಡು, ಒಂದ್ ಚೂರ್ ಎತ್ಕೋ, ಒಂದ್ ಚೂರ್ ಎತ್ಕೋ ಅಂತ ಹೇಳ್ತಾ ಇರೋದು. ಹ್ಮ್ ಇಡು.
ಒಂಚೂರು ಬಟ್ಟಿಕ್ಕು ಹಂಗೆ. ಹಾ ಬಿಡು, ಸಾಕು. ಹ್ಮ್, ಸಾಕು ಸಾಕು ಬಿಡು.
ಅಕ್ಷತೆ ಇಟ್ಕೋ. ಹ್ಮ್ ಫಸ್ಟ್ ಗಿಫ್ಟ್ ಕೊಡ್ಸಪ್ಪ.
ಫಸ್ಟ್ ಅದು ಕೊಡಿಸ್ಬಿಡು. ಹಾ ಗಿಫ್ಟ್ ಕೊಡಿಸ್ಬಿಡು.
ಹಾ, ಗಿಫ್ಟ್ ಕೊಡು.
ಹಾ ಫುಲ್ ಫುಲ್ ಇಟ್ಕೋ.
ಫುಲ್ ಇದಿಷ್ಟು ಇಟ್ಕೋ.
ಹ್ಮ್, ಕೊಡು ಪಾಪುಗೆ.
ಇರು ಮಕ್ಕ, ಇಸ್ಕೊಳವ.
ಇಸ್ಕೊಳವ. ಸೂಪರ್ ಅಣ್ಣ ಅನ್ನು, ಸೂಪರ್ ಅಣ್ಣ ಅನ್ನು. ಹಾ ತಗೋ, ಅಕ್ಷತೆ ಹಾಕು.
ತಂಗಿ ಹಾಕೀಗ ತಲೆಗೆ.
ತಲೆ ಮೇಲೆ ಹಿಂಗ್ ಹಾಕ್ಬಿಟ್ಟು. ಹಾ
ತಲೆ ಬಗ್ಸವ. ಹಿಂಗ್ ಎತ್ಕೊಂಡು ಹಿಂಗ್ ಇಡು.
ಒಂದ್ ನಿಮಿಷ ಇರು. ತಗೋ, ಹಾಕು.
ಅವ್ನ್ ಬಿಟ್ರೆ ಎಲ್ಲ ಅಕ್ಷತೆನೂ ಹಾಕ್ತಾರೆ.
ಮೆತ್ಕಾಕು. ಹಾ, ಬಿಡು.
ಮೂರ್ ವರ್ಷ ಚೆನ್ನಾಗಿರವ ಅನ್ನೋ.
ಹೇಳು, ಆಶೀರ್ವಾದ ಮಾಡು.
ಏಯ್, ಮೂರ್ ವರ್ಷ, hundred years.
Hundred days, hundred years.
ನಾನು ಇಬ್ರೇ ಜಗಳ ಆಡ್ತಿರೋದ ಅದು. ಇವಾಗ ಇಬ್ರು ಕೈ ಹಿಡ್ಕೊಂಡು ಅಲ್ಲಿ ಹೋಗ್ರಿ ಬೋಣಮ್ಮನ ಹತ್ರಕ್ಕೆ.
ಕರ್ಕೊಂಬ ಅವಳುನು.
ಕೈ ಹಿಡ್ಕೊಳ.
ಚೆನ್ನಾಗಿದೆ ಚಿನ್ನಿ ರಾಖಿ? ಆ ಹೇಳು, ಚೆನ್ನಾಗೈತಾ?
ಅದಕ್ಕೆ ಫೋಟೋ ಹಿಡಿತಾವನಲ್ಲ.
ಕರೆಕ್ಟಾಗಿ ಹೇಳ ವಿಡಿಯೋಗೆ.
ಹೌದಪ್ಪ.
ರಕ್ಷತೆ ಎತ್ತವ ತುಳಿತದೆ.
ನಿಮ್ಮ ನಿಮ್ಮ ಎತ್ಕೋತೀನಿ.
ಹೋಗ್ಲಿ ಬಿಡು, ಅವನು ಎಲ್ಲಿಂದ ತಂದು ಕೊಟ್ಟನು?
ಹ್ಞೂ, ಸಾಕು. ಹ್ಞೂ, ಸಾಕು ತಿನ್ನು.
ಹೋದ ವರ್ಷ ತಂದೆ, ಈ ವರ್ಷ ಜಾಗ ಇಲ್ವಲ್ಲ.
ನಂಗೆ ಬೇಡ ಹೋಗಪ್ಪ,
ಸಾಕು. ಹ್ಞೂ, ಸಾಕು.
ನಂಗೆ ಬೇಡ, ಅಲ್ಲಿ ಕೊಡೋಗು. ಏ ಕಿಟಕಿ ತಿಂದೆ ಒಡಗಿಟ್ಕೊಂಬಿಟ್ಟಿಯ. ಬಾವಾ ಹಾಯ್. ಓದಲ್ಲ ಚಿನ್ನಿ.
ನೀನಲ್ಲ ಅಲ್ಲ.
ನಮ್ಮ ಅಕ್ಕ ಅವ್ರ ಮನೆಗೆ ಹೋದಾಗ ಅವ್ರ ನಾದಿನಿ ಮಗಳು ಕೂಡ ತಂಗಿನೇ ಆಗಬೇಕು. ಸೊ ಅವ್ರ ಕೈಲಿ ರಾಖಿ ಕಟ್ಟಿಸ್ತಾಯಿದ್ರು. ಸೊ ಅದು video ಮಾಡ್ಕೊಂಡಿದ್ದಾರೆ ನೋಡಿ.
ಹಂಗೆ
ಫೋಟೋ ಅದ್ರಲ್ಲೇ ಕ್ಲಿಕ್ ಮಾಡ್ಕೊ.
ಹಿಂಗನ್ನ ಬಿಡು.
ಹಿಂಗೆ ಹಿಂಗೆ ಕ್ಲಿಕ್ ಮಾಡಿದ್ದಾರೆ.
ಮಕ್ಕ ಮಕ್ಕು ಕಲ್ಲ ಹಿಡಿಯೋದು ಹಿಂಗಿಡಿ.
ಏ, ಚೆನ್ನಾಗಿ ಬರ್ತೈತೆ ಬಿಡ ಫೋಟೋ.
ಏ, ಇಲ್ಲಿ ನೋಡು ಕರೆಕ್ಟಾಗಿ, ಅಲ್ಲಿ ಮತ್ತೊಳಗೆ ಕೊತ್ತವನೆ.
ಮಕ್ಕು ಕಲ್ಲ ಹಿಡಿಯೋದು.
ಸ್ಕ್ರೀನ್ ಓಲ್.
ಏಯ್, ಮುಖಾಂತರ ಆಡ್ಬಾರ್ದು ಅದನ್ನ.
ಏಯ್ ಬಿಡು.
ಏ, ಕೊಡ ಅಲ್ಲಿ.
ಯಶ್, ಈ ಕಡೆ ತಿರ್ಗು ನೀನು. ಸೊ ಈಗ ತಾನೇ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching. Lots of love. Bye.